ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಇಟ್ಟಿಕಲ್ಲನು ಭಕುತಿಯಿಂದಲಿ ಕೊಟ್ಟ ಭಕುತಗೆ ಮೆಚ್ಚಿ ತನ್ನನೆ ಕೊಟ್ಟ ಬಡ ಬ್ರಾಹ್ಮಣನ ಒಪ್ಪಿಡಿ ಅವಲಿಗಖಿಲಾರ್ಥ. ಕೆಟ್ಟ ಮಾತುಗಳೆನದೆ ಚೈದ್ಯನ ಪೊಟ್ಟೆಯೊಳಗಿಂಬಿಟ್ಟ ಬಾಣದಲಿಟ್ಟ ಭೀಷ್ಮನ ಅವಗುಣಗಳೆಣಿಸಿದನೆ ಕರುಣಾಳು. ನಿನ್ನೆ ದಿನ ಈ ಪದ್ಯದ ಚಿಂತನೆಯನ್ನು ಮಾಡ್ತಾ ಶಿಶುಪಾಲನ ಕಥೆಯನ್ನು ವಿಸ್ತಾರವಾಗಿ ನೋಡಿದ್ದೇವೆ. ಶಿಶುಪಾಲ ಕೃಷ್ಣನಿಗೆ ಅಗ್ರಪೂಜೆ ಆಗುವಾಗ ಸಹಿಸದೆ ಕೃಷ್ಣನನ್ನ ಕಡೆಗೆ ಯುದ್ಧಕ್ಕೆ ಆಹ್ವಾನ ಮಾಡುತ್ತಾನೆ. ಯುದ್ಧಕ್ಕೆ ಆಹ್ವಾನ ಮಾಡಿದಾಗ ಇನ್ನು ಸಾವಿರಾರು ಜನ ಯುದ್ಧದಲ್ಲಿ ಸಾಯಬೇಕಾಗ್ತದೆ. ಸಾವಿರಾರು ಜನ ಸಾಯದೆ ಉಳಿಯಬೇಕಾದರೆ ಶಿಶುಪಾಲ ಒಬ್ಬನ ಸಾವು ಅದು ಅನಿವಾರ್ಯ ಎನ್ನುವುದಾಗಿ ಭಾವಿಸಿ ಕೃಷ್ಣ ತಾನು ಚಕ್ರವನ್ನು ಬಿಟ್ಟು ಶಿಶುಪಾಲನ ಶಿರಚ್ಛೇದ ಮಾಡಿದ ಅನ್ನುವುದನ್ನು ಕೇಳಿದೆವು. ಇಲ್ಲಿ ಶಿಶುಪಾಲನ ಮೇಲೆ ಕೃಷ್ಣ ಕಾರುಣ್ಯ ತೋರಿದ್ದೇನು ಬಂತು? ಏನು ಕಾರುಣ್ಯ ಕಾಣ್ತಾ ಇಲ್ಲ. ಇದನ್ನು ಯಾಕೆ ಇಲ್ಲಿ ಹಾಕಿದರು? ಅವನು ಯುದ್ಧಕ್ಕೆ ಆಹ್ವಾನ ಮಾಡಿದ, ಅವನ ಶಿರಚ್ಛೇದ ಮಾಡಿದ, ಅವನನ್ನು ನಿಂದೆ ಮಾಡಿದ. ಇಲ್ಲಿ ಕೃಷ್ಣನ ಕಾರುಣ್ಯ ಏನು ಬಂತು? ಅರ್ಥ ಆಗೋಲ್ಲ. ಆದ್ದರಿಂದ ಅಲ್ಲಿ ನಡೆದ ಘಟನೆಯನ್ನು ಇನ್ನು ಸ್ವಲ್ಪ ಬಿಡಿಸಿ ನಾವು ನೋಡಿದಾಗ ಭಗವಂತನ ಕಾರುಣ್ಯ, ಕೃಷ್ಣನ ಕಾರುಣ್ಯ ಆ ಚೈದ್ಯನ ಮೇಲೆ ಯಾವ ರೀತಿ ಇತ್ತು ಅನ್ನುವುದು ನಮಗೆ ಅರ್ಥವಾಗ್ತದೆ. ಶ್ರೀಕೃಷ್ಣ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿ ಶಿಶುಪಾಲನ ಶಿರಚ್ಛೇದ ಮಾಡಿದಾಗ ಶಿಶುಪಾಲನ ಒಳಗಿದ್ದ ಆ ಒಂದು ಪುಣ್ಯಚೇತನ ತೇಜೋರೂಪವಾಗಿ ಬಂದು ಕೃಷ್ಣನನ್ನು ಸೇರುತ್ತದೆ.
ಇದನ್ನು ಅಲ್ಲಿಯೇ ಕುಳಿತ ಧರ್ಮರಾಜ ಎಲ್ಲರೂ ನೋಡ್ತಾರೆ. ಧರ್ಮರಾಜನಿಗೆ ಸಂಶಯ, ಶಿಶುಪಾಲ ಯಾವತ್ತು ಅವನಿಗೆ ತೊದಲು ತೊದಲು ಮಾತನಾಡ್ಲಿಕ್ಕೆ ಬಂತೋ, ಆರಭ್ಯ ಕಲಭಾಷಣ ಅಂತಾರೆ ಶುಕಾಚಾರ್ಯ ಹೇಳುವಾಗ, ಯಾವತ್ತು ಅವನಿಗೆ ತೊದಲು ಮಾತನಾಡ್ಲಿಕ್ಕೆ ಬಂತೋ ಅವತ್ತಿನಿಂದ ಕೃಷ್ಣನನ್ನು ನಿಂದೆ ಮಾಡುವುದರಲ್ಲೇ ಅವನ ಮಾತುಗಳು. ಕೃಷ್ಣನನ್ನು ನಿಂದೆ ಮಾಡದ ಕ್ಷಣಗಳೇ ಇಲ್ಲ. ಇಡೀ ಜೀವನ ಕೃಷ್ಣನನ್ನು ನಿಂದಿಸುವಲ್ಲಿ ಆಸಕ್ತನಾದವ ಶಿಶುಪಾಲ. ಇಂತಹ ಕೃಷ್ಣದ್ವೇಷಿಯಾದ ಶಿಶುಪಾಲನ ಚೇತನ ಅದು ಹೋಗಿ ಕೃಷ್ಣನನ್ನು ಸೇರಿತಲ್ಲ ತೇಜೋರೂಪವಾಗಿ, ಏನು ಆಶ್ಚರ್ಯ! ದ್ವೇಷದಿಂದಲೂ ಕೃಷ್ಣನನ್ನು ಹೊಂದಬಹುದೇ ಅಂತ ಸಂಶಯ ಬರ್ತದೆ ಧರ್ಮರಾಜನಿಗೆ. ಆಗ ಅಲ್ಲಿಯೇ ಸಮೀಪದಲ್ಲಿ ಕುಳಿತ ನಾರದರನ್ನು ಕುರಿತು ಪ್ರಾರ್ಥಿಸ್ತಾನೆ. ತನ್ನ ಆಶ್ಚರ್ಯದ ಸಂಗತಿಯನ್ನು ನಾರದರಲ್ಲಿ ಮುಂದಿಟ್ಟಾಗ ನಾರದರು ನಕ್ಕು ಅದಕ್ಕೆ ಸಮಾಧಾನವನ್ನು ಹೇಳ್ತಾರೆ. ಶಿಶುಪಾಲ ಅಂದರೆ ಶರೀರ ಒಂದು, ಶರೀರಕ್ಕೆ ಶಿಶುಪಾಲ ಅಂತ ಹೆಸರು. ಆ ಶಿಶುಪಾಲನ ಶರೀರದಲ್ಲಿ ಎರಡು ಜೀವರಿದ್ದರು, ಒಬ್ಬನೇ ಜೀವ ಅಲ್ಲ. ಇಂಥದ್ದು ಅಲ್ಲಲ್ಲಿ ಕೆಲವೊಮ್ಮೆ ನಾವು ಪುರಾಣ ಪ್ರಪಂಚದಲ್ಲಿ ಇಂತಹ ಪ್ರಸಂಗಗಳನ್ನು ನೋಡ್ತೇವೆ. ಕಂಸ ಮೊದಲಾದವರಲ್ಲಿ ಕೂಡ ಜೀವದ್ವಯಾವೇಶ ಅಂತ ಕರೀತಾರೆ ಇದನ್ನು. ಒಂದೇ ಶರೀರದಲ್ಲಿ ಎರಡು ಚೇತನರು, ಒಂದು ಪುಣ್ಯಚೇತನ, ಒಂದು ಪಾಪಚೇತನ. ಹೀಗೆ ಎರಡು ಚೇತನಗಳು ಒಂದೇ ಶರೀರದಲ್ಲಿವೆ. ಪಾಪಚೇತನ ಅದು ಹಿರಣ್ಯಕಶಿಪು ಅನ್ನುವ ಪಾಪಚೇತನ, ಪುಣ್ಯಚೇತನ ಜಯ ಅನ್ನತಕ್ಕಂತಹ ಪುಣ್ಯಚೇತನ. ಎರಡು ಚೇತನಗಳು ಒಂದೇ ಶರೀರದಲ್ಲಿವೆ. ಕೃಷ್ಣನನ್ನು ನಿಂದೆ ಮಾಡಿದ್ದು ಒಂದೇ ಶರೀರದಿಂದ ಎರಡು ಚೇತನಗಳು. ನಿಂದೆ ಮಾಡಿದ ಪಾಪಾತ್ಮ ಹಿರಣ್ಯಕಶಿಪು ಅವನ ನರಕವನ್ನು ಕುರಿತೇ ಹೋದ, ಅವನೇನು ಕೃಷ್ಣನನ್ನು ಸೇರಲಿಲ್ಲ. ಒಳಗೆ ಇದ್ದು ಹಿರಣ್ಯಕಶಿಪು ಬೈಯುವಾಗ ಅದೇ ಮಾತುಗಳನ್ನು ನಿಂದಾಸ್ತುತಿಗಳಾಗಿ ಪರಿವರ್ತಿಸಿ ಕೃಷ್ಣನನ್ನು ಸ್ತೋತ್ರದ ರೂಪವಾಗಿ ಕೊಂಡಾಡಿದವನು ಈ ಜಯ ಅನ್ನತಕ್ಕಂತಹ ಪುಣ್ಯಚೇತನ. ಕಾರಣ, ಕೃಷ್ಣನನ್ನು ಸ್ತೋತ್ರ ಮಾಡಿದ ಆ ಪುಣ್ಯಚೇತನ ಜಯ ಅವನು ಕೃಷ್ಣನನ್ನು ಸೇರಿದ. ಅವನು ದ್ವೇಷ ಮಾಡಿದ್ದಲ್ಲ, ದ್ವೇಷ ಮಾಡಿದ್ದು ಒಳಗಿದ್ದ ಹಿರಣ್ಯಕಶಿಪು, ಅದು ನರಕಕ್ಕೆ ಹೋಯಿತು. ಅದು ಪಾಪಚೇತನ, ಜ್ಯೋತಿ ಜ್ಯೋತಿಸ್ವರೂಪ ಅಲ್ಲ, ಹಾಗಾಗಿ ಅದು ನರಕಕ್ಕೆ ಹೋದದ್ದು ಕಂಡಿಲ್ಲ. ಇದು ಪುಣ್ಯಚೇತನ, ಜ್ಯೋತಿಸ್ವರೂಪ, ತೇಜೋಮಯವಾದ ಶರೀರ, ದೇವತೆ ಇವನು, ವೈಕುಂಠ ಲೋಕದ ದ್ವಾರಪಾಲಕ ಜಯ.
ಕಾರಣ, ಜ್ಯೋತಿಸ್ವರೂಪನಾದ ಪುಣ್ಯಚೇತನ ಹೋಗಿ ಕೃಷ್ಣನನ್ನು ಸೇರಿದ ಅಂತ ಆ ರಹಸ್ಯವನ್ನು ನಾರದರು ಹೇಳಿದಾಗ, ಒಂದೇ ಶರೀರದಲ್ಲಿ ಎರಡು ಚೇತನ ಯಾಕೆ ಸೇರಿದವು, ಏನದು ರಹಸ್ಯ, ಅವನ ಕಥೆಯನ್ನು ನನಗೆ ವಿಸ್ತಾರವಾಗಿ ಚೆನ್ನಾಗಿ ಹೇಳ್ರಿ ಅಂತ ಪುನಃ ಧರ್ಮರಾಜ ಕೇಳಿದಾಗ ನಾರದರು ಆ ಕಥೆಯನ್ನು ಧರ್ಮರಾಜನಿಗೆ ಆ ಸಭೆಯಲ್ಲಿ ಹೇಳ್ತಾರೆ. ನೋಡು ಧರ್ಮರಾಜ, ಅಮುಕ್ತ ಸ್ಥಾನ ಮುಕ್ತ ಸ್ಥಾನ ಅಂತ ವೈಕುಂಠದಲ್ಲಿ ಎರಡು ಭಾಗ. ಮುಕ್ತ ಸ್ಥಾನಕ್ಕೆ ಮುಕ್ತರಾದ ಚೇತನರು ಮಾತ್ರ ಹೋಗಬಹುದು. ಮುಕ್ತಿ ಹೊಂದದ ಇನ್ನು ಈ ಸಂಸಾರ ಅವಸ್ಥೆಯಲ್ಲಿರುವ ಚೇತನರು ಅಮುಕ್ತ ಸ್ಥಾನಕ್ಕೆ ಹೋಗಬಹುದು, ಮುಕ್ತ ಸ್ಥಾನಕ್ಕೆ ಹೋಗುವ ಹಾಗಿಲ್ಲ. ಅಮುಕ್ತ ವೈಕುಂಠ ಸ್ಥಾನಕ್ಕೆ ಯೋಗಿಗಳೆಲ್ಲ ಹೋದ ಬಂದ ದಾಖಲೆಗಳು ಉಂಟು. ಹಾಗೆ ಅಮುಕ್ತ ಸ್ಥಾನಕ್ಕೆ ಬ್ರಹ್ಮದೇವರ ಮಾನಸಪುತ್ರರಾಗಿರತಕ್ಕಂತಹ ಸನಕಾದಿಗಳೊಮ್ಮೆ ಭಗವದ್ ದರ್ಶನಾಪೇಕ್ಷಿಗಳಾಗಿ ಬಂದಾಗ ಆ ಅಮುಕ್ತ ವೈಕುಂಠ ಸ್ಥಾನದಲ್ಲಿ ದ್ವಾರಪಾಲಕರಾಗಿ ನಿಂತಿರತಕ್ಕಂತಹ ಜಯ ವಿಜಯರು ಆ ಸನಕಾದಿಗಳನ್ನು ತಡೆಯುತ್ತಾರೆ. ತಡೀಲಿಕ್ಕೂ ಕಾರಣ ಇತ್ತು. ಈ ಸನಕ ಸನಂದನಾದಿಗಳು ನಾಲ್ಕು ಜನ ಇರುವು ಇವರು ಸನಕ, ಸನಂದನ, ಸನತ್ಕುಮಾರ, ಸನತ್ಸುಜಾತ ಅಂತ ನಾಲ್ಕು ಜನ ಮಹಾಯೋಗಿಗಳು ಬ್ರಹ್ಮಮಾನಸ ಪುತ್ರರು. ಇವರು ಯಾವಾಗಲೂ ಐದು ವರ್ಷದ ಮಕ್ಕಳಂತೆ ಇರ್ತಾರೆ. ಹಾಗಾಗಿ ಯಾರೋ ಮಕ್ಕಳು ಬಂದರು ಏನೋ ಗಲಾಟೆ ಮಾಡ್ತಾರೆ, ತೊಂದರೆ ಉಂಟಾದೀತು ಅಂತ ಭಾವನೆಯಲ್ಲಿ ಜಯ ವಿಜಯರು ಅವರನ್ನು ತಡೆದರು. ಯಾವಾಗ ಭಗವದ್ ದರ್ಶನಕ್ಕೆ ಹೊರಟು ತಮ್ಮನ್ನು ತಡೆದರೋ ಸನಕಾದಿಗಳಿಗೆ ಕೋಪ ಬಂತು. ಕೋಪದಿಂದ ಆ ಜಯ ವಿಜಯರನ್ನು ಶಪಿಸ್ತಾರೆ. ಭಗವದ್ ದರ್ಶನಕ್ಕೆ ತೊಂದರೆ ಉಂಟು ಮಾಡಿದ್ದೀರಿ ನೀವು, ಕಾರಣ ದೈತ್ಯರಾಗಿ ಹುಟ್ಟ್ರಿ ಅಂತ ಶಾಪ ಕೊಟ್ಟು ಬಿಟ್ಟಿದ್ದಾರೆ. ಅದೇ ಸಮಯದಲ್ಲಿ ಒಳಗಿದ್ದ ಲಕ್ಷ್ಮೀನಾರಾಯಣರು ಬರ್ತಾರೆ. ಸನಕಾದಿಗಳಿಗೆ ಭಗವದ್ ದರ್ಶನ ಆಗುವಾಗ ಪಶ್ಚಾತ್ತಾಪವಾಯಿತು. ಇಂತಹ ನಿನ್ನ ಸ್ಥಳದಲ್ಲಿ ನಿನ್ನ ದರ್ಶನಕ್ಕಾಗಿ ಬಂದು ನಮಗೆ ಕೋಪ ಬರಬಾರದಾಗಿತ್ತು, ಕುಪಿತರಾಗಿ ನಾವು ಶಾಪ ಕೊಟ್ಬಿಟ್ವಿ, ನಮ್ಮ ಅಪರಾಧವನ್ನು ಕ್ಷಮಿಸು ಅಂತ ಸನಕಾದಿಗಳು ಪ್ರಾರ್ಥನೆ ಮಾಡಿಕೊಂಡಾಗ ಭಗವಂತ ಹೇಳಿದ, ಕೋಪ ಬರಲಿಕ್ಕೂ ನೀವು ಸ್ವತಂತ್ರರಲ್ಲ, ನಿಮಗೆ ಕೋಪ ಬಂದದ್ದು ನನ್ನ ಇಚ್ಛೆಯಿಂದ, ಅದು ಜಯವಿಜಯರ ಪ್ರಾರಬ್ಧಕ್ಕೋಸ್ಕರವಾಗಿ ಅಂತ ಅವರನ್ನು ಸಮಾಧಾನಪಡಿಸಿ ಜಯವಿಜಯರನ್ನು ಕೇಳ್ತಾನೆ ಭಗವಂತ, ಮುನಿಗಳು ನಿಮಗೆ ದೈತ್ಯರಾಗಿ ಹುಟ್ಟರಿ ಅಂತ ಶಾಪ ಕೊಟ್ಟಿದ್ದಾರೆ, ನಿಮ್ಮ ಪ್ರಾರಬ್ಧದಂತೆ ನಿಮಗೊಂದು ನನ್ನ ಅತ್ಯಂತ ಭಕ್ತರಾಗಿದ್ದೀರಿ, ಆದ್ದರಿಂದ ಅವಕಾಶವನ್ನು ಕೊಡ್ತೇನೆ. ನೀವು ದೈತ್ಯರಾಗಿ ನನ್ನನ್ನು ದ್ವೇಷ ಮಾಡ್ತಾ ಮೂರು ಜನ್ಮದಲ್ಲಿ ಹೋಗಿ ತಿರುಗಿ ಬರ್ತೀರೋ, ಅಥವಾ ನನ್ನ ಭಕ್ತರಾಗಿ ಏಳು ಜನ್ಮಗಳಲ್ಲಿ ನೀವು ಕಳೀತೀರೋ? ಭೂಮಿಯಲ್ಲಿ ಹುಟ್ಟೋದಂತೂ ನಿಮಗೆ ಬಿಡುಗಡೆ ಇಲ್ಲ. ನನ್ನ ಭಕ್ತರಾಗಿ ನೀವು ಏಳು ಜನ್ಮ ಕಳೀಬೇಕು, ಅಥವಾ ನನ್ನನ್ನು ದ್ವೇಷ ಮಾಡ್ತಾ ಮೂರೇ ಜನ್ಮದಲ್ಲಿ ನನ್ನನ್ನು ದ್ವೇಷಿಸಿ ಪುನಃ ವೈಕುಂಠ ಲೋಕಕ್ಕೆ ಬರಬೇಕು. ನೀವು ಹೇಗೆ ಅಂದರೆ ಹಾಗೆ. ಅಲ್ಲಿ ಭಕ್ತ ವಾತ್ಸಲ್ಯವನ್ನು ತೋರಿಸ್ತಾನೆ ಭಗವಂತ ಜಯ ವಿಜಯರಲ್ಲಿ. ಜಯ ವಿಜಯರಂದರು ನಿನ್ನನ್ನು ದ್ವೇಷ ಮಾಡಿದರೂ ಅಡ್ಡಿ ಇಲ್ಲ, ಬಹುಕಾಲ ಈ ವೈಕುಂಠ ಲೋಕವನ್ನು ನಾವು ಬಿಟ್ಟಿರಲಾರ್ವು, ನಿನ್ನ ದ್ವೇಷ ಮಾಡಿ ಮೂರೇ ಜನ್ಮದಲ್ಲಿ ನಾವು ತಿರುಗಿ ಬರ್ತೇವೆ ಎನ್ನುವರಾಗಿ ಪ್ರಾರ್ಥಿಸಿಕೊಂಡಾಗ ಭಗವಂತ ಅಸ್ತು ಅಂದ. ಅದೇ ಜಯ ವಿಜಯರು ಮೊದಲನೆಯ ಹುಟ್ಟು ಅವರಿಗೆ ಹಿರಣ್ಯಾಕ್ಷ ಹಿರಣ್ಯಕಶಿಪು ಅಂತ ದಿತಿದೇವಿಯ ಮಕ್ಕಳಿವರು. ಕಶ್ಯಪರಿಂದ ದಿತಿದೇವಿಯಲ್ಲಿ ಆದಿದೈತ್ಯರು ಇವರು ಹಿರಣ್ಯಾಕ್ಷ ಹಿರಣ್ಯಕಶಿಪು ಅಂತ ಅವರಲ್ಲಿ ಆವಿಷ್ಟರಾಗಿ ಇವರು ಹುಟ್ಟಿದರು. ಎರಡು ಚೇತನ, ಹಿರಣ್ಯಕಶಿಪುವಿನಲ್ಲಿ ಹಿರಣ್ಯಕಶಿಪು ಅನ್ನತಕ್ಕಂತಹ ಒಂದು ಪಾಪಚೇತನ ಆದಿದೈತ್ಯ, ಜಯ ಅನ್ನತಕ್ಕಂತಹ ಈ ಪುಣ್ಯಾತ್ಮ ದ್ವಾರಪಾಲಕ. ಹಿರಣ್ಯಾಕ್ಷನಲ್ಲಿ ಹಿರಣ್ಯಾಕ್ಷ ಅನ್ನತಕ್ಕಂತಹ ಆದಿದೈತ್ಯ, ವಿಜಯ ಅನ್ನತಕ್ಕಂತಹ ಈ ಪುಣ್ಯಚೇತನ ದ್ವಾರಪಾಲಕ. ಹೀಗೆ ಎರಡೆರಡು ಚೇತನಗಳು ಒಂದು ಶರೀರದಲ್ಲಿ. ಮೊದಲನೆಯ ಹುಟ್ಟು ಹಿರಣ್ಯಕಶಿಪು ಹಿರಣ್ಯಾಕ್ಷರಾಗಿ ಹುಟ್ಟಿದ್ದಾರೆ ಜಯ ವಿಜಯರು ಅವರಲ್ಲಿ ಆವಿಷ್ಟರಾಗಿ. ಭಗವಂತನ ಕಾರುಣ್ಯ ನೋಡ್ರಿ, ಜಯ ವಿಜಯರು ಮೂರು ಜನ್ಮದಲ್ಲಿ ಭಗವಂತನನ್ನು ದ್ವೇಷ ಮಾಡ್ತಾ ಮೂರು ಜನ್ಮ ಬಂದರೆ ಭಗವಂತ ತನ್ನ ಭಕ್ತರ ಉದ್ಧಾರಕ್ಕಾಗಿ ತಾನು ನಾಲ್ಕು ಸಲ ಬರ್ತಾನೆ. ಜಯ ವಿಜಯರು ಪ್ರಾರ್ಥನೆ ಮಾಡಿಕೊಂಡ್ರು, ನಿನ್ನನ್ನು ದ್ವೇಷ ಮಾಡಿದಾಗ ನಮ್ಮನ್ನು ಸಂಹಾರ ಮಾಡುವುದಕ್ಕೋಸ್ಕರವಾಗಿ ನೀನೇ ಬರಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತಾರೆ. ಕಾರಣ, ಭಗವಂತ ಜಯ ವಿಜಯರಿಗಾಗಿ ಅವರು ಮೂರು ಜನ್ಮದಲ್ಲಿ ದ್ವೇಷ ಮಾಡ್ತಾ ಬಂದರೆ ಭಗವಂತ ಅವರಿಗಾಗಿ ನಾಲ್ಕು ಜನ್ಮಗಳನ್ನು ಪಡೆಯುತ್ತಾನೆ, ನಾಲ್ಕು ಅವತಾರಗಳು. ಹಿರಣ್ಯಾಕ್ಷನನ್ನು ಸಂಹಾರ ಮಾಡಲಿಕ್ಕೆ ವರಾಹನಾಗಿ, ಹಿರಣ್ಯಕಶಿಪುವನ್ನು ಸಂಹಾರ ಮಾಡಲಿಕ್ಕೆ ನೃಸಿಂಹನಾಗಿ ಅವತಾರ ಮಾಡಿ ಬರ್ತಾನೆ. ಅದೇ ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳು ಮುಂದೆ ರಾವಣ ಕುಂಭಕರ್ಣರಾಗಿ ಬರುತ್ತಾರೆ. ಅದೇ ರಾವಣ ಕುಂಭಕರ್ಣರು ಮುಂದೆ ಈ ಶಿಶುಪಾಲ ದಂತವಕ್ರರಾಗಿ ಬರುತ್ತಾರೆ. ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳಾಗಿ ಅವರು ಹುಟ್ಟಿದಾಗ ಭಗವಂತ ವರಾಹ ರೂಪದಿಂದ ಮತ್ತು ನೃಸಿಂಹ ರೂಪದಿಂದ ಅವರನ್ನು ಸಂಹಾರ ಮಾಡಿದ. ಅವರನ್ನು ಸಂಹರಿಸುವ ಕಾಲಕ್ಕೆ ಜಯ ವಿಜಯರು, ಆ ಒಳಗಿದ್ದ ಜಯ ವಿಜಯರು ಮತ್ತು ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳು ಅವರು ಆಲೋಚನೆ ಮಾಡಿದರು, ನಮ್ಮನ್ನು ಸಂಹಾರ ಮಾಡಲಿಕ್ಕೆ ನಮಗಿಂತ ದೊಡ್ಡದಾದ ಯಾವುದೋ ಒಂದು ರಾಕ್ಷಸ ಬಂತು ಅಂದುಕೊಂಡ್ರು ಅವರು. ವರಾಹದೇವರು ಬೆಟ್ಟದ ಆಕಾರದ ಕಾಡು ಹಂದಿಯ ರೂಪ, ನೃಸಿಂಹಾವತಾರ ಅದ್ಭುತವಾದ ಗರ್ಜನೆಯನ್ನು ಕೂಡಿಕೊಂಡು ಬರುವ ಆ ರೂಪ, ಅದನ್ನು ನೋಡಿ ಅವರು ಆಲೋಚನೆ ಮಾಡಿದರು, ನಾವೇ ದೊಡ್ಡ ದೈತ್ಯರು ರಾಕ್ಷಸರು ಅಂದುಕೊಂಡಿದ್ವಿ, ನಮ್ಮನ್ನು ಸಂಹಾರ ಮಾಡಲಿಕ್ಕೆ ಇನ್ನೊಂದು ಯಾವುದೋ ದೊಡ್ಡ ರಾಕ್ಷಸ ಬಂತು ಅಂತ ಭಾವಿಸಿದರೂ ಸಂಹಾರ ಮಾಡಬಾರದು. ಏನು ಭಾವನೆಯಲ್ಲಿ ದೇಹತ್ಯಾಗ ಮಾಡ್ತಾರೋ ಅಂಥದ್ದೇ ಶರೀರವನ್ನು ಹೊಂದುತ್ತಾರೆ ಅಂತಾನೆ ಕೃಷ್ಣಗೀತೆಯಲ್ಲಿ. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ ತಥೈವ ಭಜಾಮ್ಯಹಂ. ನನ್ನನ್ನು ದೊಡ್ಡ ರಾಕ್ಷಸ ಅಂತ ಭಾವಿಸಿದರವರಾದ್ದರಿಂದ ಅವರು ಎರಡನೆಯ ಜನ್ಮದಲ್ಲಿ ರಾಕ್ಷಸರಾಗಿ ಹುಟ್ಟಬೇಕಾಯಿತು. ರಾವಣ ಕುಂಭಕರ್ಣರಾಗಿ ರಾಕ್ಷಸರಾಗಿ ಹುಟ್ಟಿದರು. ಅಲ್ಲಿ ಕೂಡ ಬ್ರಹ್ಮದೇವರನ್ನು ತಪಸ್ಸು ಮಾಡಿ ತಮಗೆ ಮರಣ ಬರದಂತೆ ನಾನಾ ವಿಧವಾದ ವರಗಳನ್ನು ಕೇಳಿಕೊಂಡರು. ಮಾನವರನ್ನೇ ಹರಿದು ತಿನ್ನುವ ನಮಗೆ, ನರಭಕ್ಷಕರಿಗೆ ಸಾಮಾನ್ಯ ಮಾನವರಿಂದ ಏನು ಭಯ ಅಂತ ಮಾನವರಿಂದ ನಮಗೆ ಮರಣ ಆಗಬಾರದು ಅಂತ ಕೇಳಿಕೊಂಡಿಲ್ಲ ಅವರು. ಕಾರಣ, ಭಗವಂತ ರಾವಣ ಕುಂಭಕರ್ಣರನ್ನು ಸಂಹಾರ ಮಾಡುವುದಕ್ಕಾಗಿ ಸಾಮಾನ್ಯ ಮನುಷ್ಯನಂತೆ ದಶರಥನ ಮಗನಾಗಿ ರಾಜಕುಮಾರನಾಗಿ ಅವತರಿಸಿ ಲಂಕೆಗೆ ಕಪಿಸೈನ್ಯದಿಂದ ಕೂಡಿಕೊಂಡು ಹೋಗಿ ರಾವಣ ಕುಂಭಕರ್ಣರನ್ನು ಸಂಹಾರ ಮಾಡ್ತಾನೆ ರಾಮರೂಪದಿಂದ. ರಾವಣ ಕುಂಭಕರ್ಣರು ಕಡೆಯ ಕಾಲಕ್ಕೆ ಆಲೋಚನೆ ಮಾಡಿದರು, ಮನುಷ್ಯರನ್ನೇ ಹರಿದು ತಿನ್ನುವ ರಾಕ್ಷಸರು ನಾವು, ಇಂತಹ ನಮ್ಮನ್ನು ಸಾಮಾನ್ಯ ಮಾನವ ಸಂಹಾರ ಮಾಡಿದನಲ್ಲ ಅನ್ನುವ ಆಲೋಚನೆಯಲ್ಲಿ ಅವರು ಮೃತರಾದರು. ಕಾರಣ, ಮುಂದಿನ ಜನ್ಮದಲ್ಲಿ ಸಾಮಾನ್ಯ ಮಾನವರಾಗಿ ಹುಟ್ಟಿದರು. ಚೇದಿ ದೇಶದ ದಮಘೋಷನ ಮಗನಾಗಿ ಶಿಶುಪಾಲ ಜಯ, ಹಿರಣ್ಯಕಶಿಪು ಜಯ ಅಲ್ಲಿ ಹುಟ್ಟಿದರು. ಮತ್ತೊಬ್ಬ ಆ ಶ್ರುತಶ್ರವೆಯ ಸಹೋದರಿ ಶ್ರುತದೇವಿಯಲ್ಲಿ ಕರುಷದೇಶಾಧಿಪತಿಯಿಂದ ದಂತವಕ್ರ ಹುಟ್ಟಿದ. ಇಬ್ಬರು ಕೃಷ್ಣನ ಸೋದರತೆಯ ಮಕ್ಕಳು, ದಂತವಕ್ರ ಮತ್ತು ಶಿಶುಪಾಲ. ಸಾಮಾನ್ಯ ಮಾನವರಾಗಿ ರಾಜಕುಮಾರರಾಗಿ ಹುಟ್ಟಿದರು. ಕರುಷ ದೇಶಾಧಿಪತಿ ಮಗನಾಗಿ ದಂತವಕ್ರ, ಚೇದಿ ದೇಶದ ದಮಘೋಷನ ಮಗನಾಗಿ ಶಿಶುಪಾಲ ಹೀಗೆ ಹುಟ್ಟಿದರು. ಇದು ಮೂರನೆಯ ಜನ್ಮ, ಕಡೆಯ ಜನ್ಮ. ನೀನೇ ನಮ್ಮನ್ನು ಸಂಹಾರ ಮಾಡಬೇಕು ಅಂತ ಅವರು ಕೇಳಿಕೊಂಡಿದ್ದರು. ಕಾರಣ, ಶ್ರೀಕೃಷ್ಣ ದಂತವಕ್ರನನ್ನು ಶ್ರೀ ರಾಜಸೂಯೆಯಾಗುವ ಆಗುವ ಮೊದಲೇ ದಂತವಕ್ರನನ್ನು ಸಂಹಾರ ಮಾಡಿದ್ದಾನೆ. ನಂತರದಲ್ಲಿ ಶಿಶುಪಾಲ. ಯಾವಾಗಲೂ ಮೊದಲು ವಿಜಯನ ಸಂಹಾರ, ಮೊದಲು ಹಿರಣ್ಯಾಕ್ಷನ ಸಂಹಾರ, ಆಮೇಲೆ ಹಿರಣ್ಯಕಶಿಪುವಿನ ಸಂಹಾರ, ಮೊದಲು ಕುಂಭಕರ್ಣನ ಸಂಹಾರ, ಆಮೇಲೆ ರಾವಣನ ಸಂಹಾರ. ಹಾಗೆ ಈ ಮೂರನೇ ಜನ್ಮದಲ್ಲಿಯೂ ಕೂಡ ಮೊದಲು ದಂತವಕ್ರನ ಸಂಹಾರ, ಆಮೇಲೆ ಶಿಶುಪಾಲನ ಸಂಹಾರ. ಈಗಿದ್ದ ಭಾಗವತದ ಕಥೆಗಳಲ್ಲಿ ದಂತವಕ್ರನನ್ನು ಮುಂದೆ ಸಂಹಾರ ಮಾಡಿದಂತೆ ಕಥೆ ಕಾಣ್ತದೆ. ಅದನ್ನು ಕಾಲ ವ್ಯತ್ಯಾಸ ಮಾಡಿ ಹೇಳುವ ಒಂದು ಸ್ಟೈಲ್, ಅದನ್ನು ನಾವು ಹಿಂದೆ ಸಂಯೋಜನೆ ಮಾಡ್ಕೋಬೇಕು ಈ ಕ್ರಮದಲ್ಲಿ. ಕಾರಣ, ಶಿಶುಪಾಲನಿಗಿಂತ ಮೊದಲು ದಂತವಕ್ರನನ್ನು ಭಗವಂತ ಸಂಹಾರ ಕೃಷ್ಣ ಸಂಹಾರ ಮಾಡಿದ್ದಾನೆ. ನಂತರ ರಾಜಸೂಯಾಗದಲ್ಲಿ ಶಿಶುಪಾಲನನ್ನು ತನ್ನ ಚಕ್ರದಿಂದ ಸಂಹಾರ ಮಾಡುತ್ತಾನೆ. ಆಗ ಅವನ ಒಳಗಿದ್ದ ಚೇತನ, ಇದು ಮೂರನೆಯ ಮೋಕ್ಷಕ್ಕೆ ಯೋಗ್ಯವಾದ ಜನ್ಮ, ಶಾಪಮೋಚನೆ ಆಗುವ ಜನ್ಮ. ಕಾರಣ, ಶಾಪಮೋಚನೆಯಾಯಿತು, ಒಳಗಿದ್ದ ಆ ಜಯ ಅನ್ನತಕ್ಕಂತಹ ಸಚೇತನ ಜ್ಯೋತಿಷ್ರೂಪನಾಗಿ ತಾನು ಹೊರಗಡೆಗೆ ಬಂದು ಕೃಷ್ಣನನ್ನು ಸೇರುತ್ತಾನೆ. ಕೃಷ್ಣ ಅವನಿಗೆ ತನ್ನಲ್ಲಿ ಆಶ್ರಯ ಕೊಟ್ಟ ಅಂತ ಎಲ್ಲ ಕಥೆಯನ್ನು ನಾರದರು ಧರ್ಮರಾಜನಿಗೆ ಹೇಳ್ತಾರೆ. ಆದ್ದರಿಂದ ಇಲ್ಲಿ ದಾಸರು, ಜಗನ್ನಾಥದಾಸರು ಹೇಳುವಾಗ ಕೆಟ್ಟ ಮಾತುಗಳು ಎನದೆ ಚೈದ್ಯನ ಹೊಟ್ಟೆಯೊಳಗೆ ಇಂಬಿಟ್ಟ ಅಂತಾರೆ. ತನ್ನಲ್ಲಿ ಸೇರಿಸಿಕೊಂಡ, ತನ್ನ ಹೊಟ್ಟೆಗೆ ಹಾಕ್ಕೊಂಡ. ಅವನ ಮಾತುಗಳನ್ನು ಅವನು ಯುದ್ಧಕ್ಕೆ ಬಾ ಅಂತ ಆಹ್ವಾನ ಮಾಡಿದರೂ ಕೂಡ, ಅವನಿಗೆ ನಿನಗೆ ಸಾಮಾನ್ಯ ಜ್ಞಾನವೂ ಇಲ್ಲ ಅಂತ ನಿಂದೆ ಮಾಡಿದರೂ ಕೂಡ, ಆ ನಿಂದೆಗಳನ್ನು ಲಕ್ಷಿಸದೆ ಇವನು ನನ್ನ ಭಕ್ತ, ನನ್ನ ಲೋಕದ ದ್ವಾರಪಾಲಕ, ಶಾಪಗ್ರಸ್ತನಾಗಿ ಬಂದಿದ್ದಾನೆ, ಹಿರಣ್ಯ ಕಶಿಪುವಿನ ಪ್ರಭಾವದಿಂದ ಮಾತನಾಡುತ್ತಾ ಇದ್ದಾನೆ, ಇದು ಇವನ ಸ್ವಭಾವ ಅಲ್ಲ ಎನ್ನುವರಾಗಿ ಭಾವಿಸಿ ಅವನು ಮಾಡಿದ ಆ ಅಪರಾಧವನ್ನು ಕ್ಷಮಿಸಿ ತಾನೇ ಅವನನ್ನು ಸಂಹಾರ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡಿದ್ದಾನೆ. ಆದ್ದರಿಂದಾಗಿ ಈ ಮೂರನೆಯ ಜನ್ಮದಲ್ಲಿ ಅವನನ್ನು ಉದ್ಧಾರ ಮಾಡಬೇಕು ಅಂತ ಕೃಷ್ಣ ಚಕ್ರಾಯುಧದಿಂದ ಅವನ ಶಿರಚ್ಛೇದ ಮಾಡಿ ಅವನು ತೇಜರೂಪನಾಗಿ ಬಂದಾಗ ತನ್ನ ಹೊಟ್ಟೆಯಲ್ಲಿ ಅವನಿಗೆ ಆಶ್ರಯ ಕೊಟ್ಟ, ಹೊಟ್ಟೆಯೊಳಗೆ ಇಂಬಿಟ್ಟ, ಅವನಿಗೆ ಆಶ್ರಯವನ್ನು ಕೊಟ್ಟ, ತನ್ನಲ್ಲಿ ತಾನು ಆಶ್ರಯವನ್ನು ಕೊಟ್ಟು ಅವನ ಮೇಲೆ ಕರುಣೆ ತೋರಿದ. ಅವನು ನಿಂದೆ ಮಾಡಿದ, ತನ್ನನ್ನೇ ಯುದ್ಧಕ್ಕೆ ಆಹ್ವಾನ ಮಾಡುವ ದುರಹಂಕಾರಿ ಅಂತ ಅವನನ್ನು ದ್ವೇಷಿಸದೆ ಅವನ ಸ್ವಭಾವ ಮೂಲ ಸ್ವರೂಪಗಳನ್ನು ಕಂಡು ತನ್ನ ಭಕ್ತ ಎನ್ನುವುದಾಗಿ ಭಾವಿಸಿ ಅವನ ಮಾತನಾಡಿದ ಆ ಕೆಟ್ಟ ಮಾತುಗಳೆಲ್ಲವೂ ಕೂಡ ಹಿರಣ್ಯಕಶಿಪುವಿನ ಪ್ರಭಾವದಿಂದ ಮಾತನಾಡಿದ್ದು ಅಂತ ಅದನ್ನು ಕ್ಷಮಿಸಿ ತನ್ನ ಭಕ್ತನಾದ ಜಯನನ್ನು ತನ್ನೊಳಗೆ ಸೇರಿಸಿಕೊಂಡು ಅವನ ಮೇಲೆ ಕರುಣೆ ತೋರಿದ ಎನ್ನುವುದಾಗಿ ಇಷ್ಟೆಲ್ಲ ಕಥೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಜಗನ್ನಾಥದಾಸರು ಆ ಮಾತನ್ನು ಹೇಳ್ತಾರೆ, ಕೆಟ್ಟ ಮಾತುಗಳೆನದೆ ಚೈದ್ಯನ ಪಟ್ಟೆಯೊಳಗಿಂಬಿಟ್ಟ ಎನ್ನುವುದಾಗಿ. ಹೀಗೆ ಶಿಶುಪಾಲನ ಕಥೆಯನ್ನು ಇಷ್ಟು ಸಮಗ್ರ ನಾಲ್ಕು ದಿನದಿಂದ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಇಷ್ಟು ವಿಚಾರವನ್ನು ತುಂಬಿಸಿ ಒಂದು ಮಾತು ಹೇಳ್ತಾರೆ ಜಗನ್ನಾಥದಾಸರು, ಕೆಟ್ಟ ಮಾತುಗಳೆನದೆ ಚೈದ್ಯನ ಪಟ್ಟೆಯೊಳಗಿಂಬಿಟ್ಟ. ಆ ಮಾತಿನಲ್ಲಿ ಇಷ್ಟು ವಿಸ್ತಾರವಾಗಿರತಕ್ಕಂತಹ ರಹಸ್ಯ ಪ್ರಮೇಯಗಳು ತುಂಬಿದೆ ಎನ್ನುವುದೊಂದು ಆಶ್ಚರ್ಯಕರವಾದ ಸಂಗತಿ. ದಾಸರ ಮಾತು ಒಗಟಿನಂತೆ ನೋಡ್ಲಿಕ್ಕೆ ಸಣ್ಣದು, ವಿಸ್ತಾರವಾದ ಚಿಂತನೆಗಳನ್ನು ಅಲ್ಲಿ ತುಂಬಿರ್ತಾರೆ ಅಲ್ಲಲ್ಲಿ. ಇದನ್ನು ನಾವು ಬಿಡಿಸಿ ನೋಡಬೇಕಾಗ್ತದೆ. ಹೀಗೆ ಆ ಚೈದ್ಯನ ಮೇಲೆ ಕೃಷ್ಣ ಕರುಣೆ ತೋರಿದ ಅವನ ಕಾರುಣ್ಯದ ಕಥೆಯನ್ನು ಇಲ್ಲಿ ಚಿಂತನೆಗೆ ಕೊಟ್ಟಿದ್ದಾರೆ. ಇನ್ನು ಬಾಣದಲ್ಲಿಟ್ಟ ಭೀಷ್ಮನ ಅವಗುಣಗಳೆಣಿಸಿದನೆ ಕರುಣಾಳು ಎನ್ನುವುದಾಗಿ ಆ ಮುಂದಿನ ಸಾಲಿನ ಚಿಂತನೆಯನ್ನು ಮಾಡಬೇಕು. ನಾಳಿನ ಚಿಂತನೆಯಲ್ಲಿ ಅದನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.